ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ನವರಾತ್ರಿಗೆ ಅತ್ಯಂತ ವಿಶೇಷವಾದ ಮಹತ್ವವಿದೆ. ಈ ಹಬ್ಬವನ್ನ ದುರ್ಗಾದೇವಿಗೆ ಸಮರ್ಪಿಸಲಾಗಿದೆ. ಒಂದು ವರ್ಷದಲ್ಲಿ ಎರಡು ಪ್ರಮುಖವಾದ ನವರಾತ್ರಿಗಳಿವೆ. ಒಂದು ಚೈತ್ರ ಮಾಸದಲ್ಲಿ ಆಚರಿಸುವಂತ ನವರಾತ್ರಿ, ಚೈತ್ರ ನವರಾತ್ರಿ ಅಂತ ಕರಿತೀವಿ. ಇನ್ನೊಂದು ಶಾರದೆಯ ನವರಾತ್ರಿ. ಹಾಗೆಯೇ ವರ್ಷದಲ್ಲಿ ಎರಡು ಗುಪ್ತ ನವರಾತ್ರಿಗಳನ್ನು ಕೂಡ ನಾವು ಆಚರಣೆಯನ್ನ ಮಾಡ್ತೀವಿ. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ದಿನದ ಪ್ರತಿಪದದ ದಿನದಂದು ಶಾರದೆಯ ನವರಾತ್ರಿಗಳು ಅಥವಾ ಅಥವಾ ಶರನ್ನವರಾತ್ರಿಗಳು ಅಂತಲೂ ಕೂಡ ಪ್ರಾರಂಭವಾಗುತ್ತೆ. ಹಾಗೇನೆ ಈ ಹಬ್ಬವು ಒಂಬತ್ತು ದಿನಗಳ ಕಾಲ ನಾವು ಆಚರಣೆಯನ್ನ ಮಾಡ್ತೀವಿ. ಒಂಬತ್ತು ದಿನಗಳ ಕಾಲ ನವದುರ್ಗಾ ಎಂದು ಕರೆಯಲ್ಪಡುವ ದುರ್ಗಾದೇವಿಯನ್ನ ತನ್ನ ಒಂಬತ್ತು ರೂಪಗಳನ್ನ ನಾವು ಪೂಜಿಸಿ ಆರಾಧಿಸುವಂತ ಒಂದು ಶ್ರೇಷ್ಠವಾದ ಹಬ್ಬ ಅಂತಾನೆ ಹೇಳ್ಬೋದು ಈ ಒಂದು ಶಾರದೆಯ ನವರಾತ್ರಿಯನ್ನ. ಪ್ರತಿಯೊಬ್ಬರು ಕೂಡ ಈ ಒಂಬತ್ತು ದಿನಗಳ ಕಾಲ ಉಪವಾಸವನ್ನ ಆಚರಣೆಯನ್ನ ಮಾಡಿ ದುರ್ಗಾ ಮಾತೆಯನ್ನ ಪೂಜಿಸ್ತಾರೆ. ದೇವಸ್ಥಾನಗಳಿಗೆ ಹೋಗಿ ದುರ್ಗಾದೇವಿಯನ್ನ ಪ್ರಾರ್ಥಿಸಿ ದುರ್ಗಾದೇವಿಗೆ ನಿಂಬೆ ಹಣ್ಣಿನ ದೀಪವನ್ನ ಹಚ್ಚುವುದು, ಹಾಗೆಯೇ ಒಂಬತ್ತು ದಿನಗಳ ಕಾಲ ಕಠಿಣ ಉಪವಾಸವನ್ನ ಆಚರಿಸಿ ದುರ್ಗಾದೇವಿಯ ಕೃಪಾ ಕಟಾಕ್ಷಕ್ಕೆ ಪ್ರತಿಯೊಬ್ರು ಕೂಡ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಕನ್ಯಾ ಪೂಜೆಯನ್ನ ದುರ್ಗಾ ಅಷ್ಟಮಿ ಮತ್ತು ನವಮಿಯಂದು ನಾವು ಆಚರಣೆಯನ್ನ ಮಾಡ್ತೀವಿ. ಇದು ನವರಾತ್ರಿ ಉತ್ಸವಗಳ ಅಂತ್ಯವನ್ನ ಸೂಚಿಸುತ್ತದೆ. ಇನ್ನು ತುಂಬಾನೇ ಸರಳವಾಗಿ ಹೇಳೋದಾದ್ರೆ ನವರಾತ್ರಿಯನ್ನ ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯದ ಸಂಕೇತವೆಂದು ಪರಿಗಣಿಸಲಾಗಿದೆ. ಅಂದ್ರೆ ಕೆಟ್ಟದನ್ನೆಲ್ಲ ನಾವು ಸೋಲಿಸಿ ವಿಜಯವನ್ನ ಸಾಧಿಸಿದ ಒಂದು ದಿನ ಅಂತ ಪರಿಗಣಿಸಲಾಗುತ್ತೆ ಈ ಒಂದು ನವರಾತ್ರಿಯನ್ನ. ಹಾಗಿದ್ರೆ ಶರನ್ನವರಾತ್ರಿ ಉತ್ಸವ ಯಾವಾಗ ಪ್ರಾರಂಭ, ಈ ನವರಾತ್ರಿ ನಮ್ಗೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೇನೆ ಒಂದು ನವರಾತ್ರಿಯ ತಿಥಿಯನ್ನು ಕೂಡ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಪಂಚಾಂಗದ ಪ್ರಕಾರ ಅಶ್ವಯುಜ ಮಾಸದ ಶುಕ್ಲ ಪಕ್ಷ ಪ್ರತಿಪದ ತಿಥಿ ಅಕ್ಟೋಬರ್ ಮೂರನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ನಾಲ್ಕನೇ ತಾರೀಕು ಬೆಳಿಗ್ಗೆ ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಇದು ಕೊನೆಯಾಗುತ್ತೆ. ನಾವು ಯಾವುದೇ ಒಂದು ಆಚರಣೆಯನ್ನ ಮಾಡ್ಬೇಕಾದ್ರೆ ಉದಯ ತಿಥಿಯ ಪ್ರಕಾರ ಈ ಒಂದು ಶಾರದೆಯ ನವರಾತ್ರಿಯನ್ನ ನಾವು ಗುರುವಾರದ ದಿನ ಅಂದ್ರೆ ಅಕ್ಟೋಬರ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಪ್ರಾರಂಭವನ್ನ ಮಾಡ್ತೀವಿ. ಉದಯ ತಿಥಿ ನಮ್ಗೆ ಗುರುವಾರ ಸಿಗೋದ್ರಿಂದ ಗುರುವಾರ ಮೂರನೇ ತಾರೀಕಿಂದ ಶಾರದೆಯ ನವರಾತ್ರಿಯನ್ನ ಆಚರಣೆಯನ್ನ ಮಾಡುವಂತದ್ದು ವಿಶೇಷ. ಅದೇ ರೀತಿ ಈ ಒಂದು ನವರಾತ್ರಿ ಮುಕ್ತಾಯವಾಗುವಂತದ್ದು ಒಂಬತ್ತು ದಿನಗಳ ಕಾಲ ಇದು ಆಚರಣೆಯನ್ನ ಮಾಡಿ ಅಕ್ಟೋಬರ್ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಇದು ಮುಕ್ತಾಯವಾಗುತ್ತೆ. ನವರಾತ್ರಿ ಆಚರಣೆಯಲ್ಲಿ ಬಹಳನೇ ಮುಖ್ಯವಾದುದು ಅಂದ್ರೆ ಘಟಸ್ಥಾಪನೆ. ಅಂದ್ರೆ ಕಳಸವನ್ನ ಘಟಸ್ಥಾಪಿಸುವುದು, ಘಟಸ್ಥಾಪನೆಯನ್ನ ಮಾಡಿ ದುರ್ಗಾದೇವಿಯನ್ನ ಪೂಜಿಸುವಂತದ್ದು, ಉಪವಾಸವಿದ್ದು ದುರ್ಗಾದೇವಿಯನ್ನ ನಾವು ಒಂಬತ್ತು ದಿನಗಳ ಕಾಲ ನಾವು ಮಾಡುವಂಥದ್ದು ವಿಶೇಷ ಫಲಗಳನ್ನ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ನವರಾತ್ರಿಯ ಮೊದಲನೇ ದಿನ ನಾವು ಕಳಸವನ್ನ ಪ್ರತಿ ಬಾರಿಯೂ ಕೂಡ ಸ್ಥಾಪನೆಯನ್ನ ಮಾಡ್ತೀವಿ, ಘಟಸ್ಥಾಪನೆಯನ್ನ ಮಾಡ್ತೀವಿ. ಹಾಗಾದ್ರೆ ಅಕ್ಟೋಬರ್ ಮೂರನೇ ತಾರೀಕು ನಾವು ಘಟಸ್ಥಾಪನೆಯನ್ನ ಮಾಡೋದಕ್ಕೆ ಎರಡು ಶುಭ ಮುಹೂರ್ತಗಳನ್ನ ನಾವು ತಿಳ್ಕೊಬೇಕು. ಯಾಕಂದ್ರೆ ಶುಭ ಮುಹೂರ್ತಗಳಲ್ಲಿ ಶುಭ ಸಮಯದಲ್ಲಿ ಮಾಡಿದಂತ ಪೂಜೆ ಖಂಡಿತವಾಗ್ಲೂ ಕೂಡ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಯಾವ ಶುಭ ಮುಹೂರ್ತದಲ್ಲಿ ಘಟಸ್ಥಾಪನೆಯನ್ನ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಘಟಸ್ಥಾನ ಅಂದ್ರೆ ಕಳಸ ಘಟಸ್ಥಾಪನೆಯ ಶುಭ ಮುಹೂರ್ತ ಅಕ್ಟೋಬರ್ ಮೂರನೇ ತಾರೀಕು ಬೆಳಿಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಇರುತ್ತೆ. ಇದು ತುಂಬಾನೇ ಒಳ್ಳೆಯ ಶುಭ ಮುಹೂರ್ತವಿರುತ್ತೆ. ಈ ಸಮಯದಲ್ಲೂ ಕೂಡ ನಾವು ಕಳಸವನ್ನ ಸ್ಥಾಪಿಸಬಹುದು. ಇದರೊಂದಿಗೆ ಕಳಸ ಸ್ಥಾಪನೆಗೆ ಮತ್ತೊಂದು ಶುಭ ಮುಹೂರ್ತವಿದೆ, ಅದು ಅಭಿಜಿತ್ ಮುಹೂರ್ತ. ಇದು ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದವರೆಗೆ ಇರುತ್ತದೆ. ಈ ಸಮಯದಲ್ಲೂ ಕೂಡ ನಾವು ಕಳಸ ಘಟ ಸ್ಥಾಪನೆಯನ್ನ ಮಾಡಬಹುದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.